ಅಯ್ಯೋ ಅಲ್ಲಿ ಕಡಿತದೆ ಕಣತ್ತೆ, ನೋಡಿ ನೋಡಿ. ಉಸ್, ಅಯ್ಯೋ ಅಯ್ಯೋ ಏನು ಮೊಟ್ಟೆ ಆಗಿದಾವ ತಾಯಿ, ಕುಕ್ಕುಸ್ಕ ಬೇಡ ನಿಂತಾನೆಯೇ. ಸ್ನತ್ತು ಸೀರು ಏನುಗಳೆಲ್ಲ ಒಸಿದವ. ಅಯ್ಯೋ ಏನು ಹೋಗಿ ಪುಣ್ಯತ್ಕಿತ್ತಿ, ಏನು ಕಡಿತಿತ್ತಿಲ್ವ ತಲೆ? ಏನು ಬೆಳಗ ಅನ್ಲು ನಿದ್ದೆ ಮಾಡಿಲ್ಲ ಕಣತ್ತೆ, ಹೊಸಿ ಕಡಿನಿಲ್ಲ ತಲೆ, ಅದಕ್ಕೆ ನೋಡ್ಕೊಡಿ ಅಂದಿದ್ದು. ಏನು ಉಳ್ಕೊಂಡು ಕೂತಾವಲ್ಲವ ಏನು ಹಸು ಹೋಗತ್ತಾಗೆ ಹೋದ್ರತೆ ಕರ್ಕೊಬರಕ್ಕೆ ಅಂದ್ಬಿಟ್ಟು. ಹ್ಞೂ ಹೋದ್ರು ಕಣವೆ, ಹೋದ್ರು. ಫೋನ್ ಮಾಡಿದ್ನಂತಲ್ಲ. ಅಯ್ಯೋ ಮಗ ಆಗಿದ್ದಾಯ್ತು ಹೋಗಿದ್ದಾಯ್ತು. ಈಗ ನೋಡು ಯಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ಅದು ಯಾವ ಆಚಾರ ಏನಂತಿತ್ತಿಲ್ಲ ನೋಡು. ಬಾವ ಹಿಡ್ಕೊಳಕ್ ಹೋಗಿದ್ನಂತೆ, ಅದೇ ಈಸೆಗೆ ಜಗಳ ಹತ್ಕೊಂಡು ಹೋಗಿ ಸತ್ತೋದ್ನಂತೆ, ಏನಾದ್ನಂತೆ ಅಂತ. ಅದು ಯಾಕಿಲ್ದವ್ ದೂರ ಹೊತ್ಕೊಂಡು ಅಂತ ಬರ ನಿನ್ಗೇನು ಇನ್ನು ಏನು ಅಂದ್ರೆ ಏನು ಅಷ್ಟೇ ಆಯ್ತಾ. ಅವ್ನು ಕೂಡ ಮಾತಾಡೋಕ್ಕೆ ಹೋಗ್ಬೇಡ ನೀನು. ಅವನ್ನ ಅವ್ನು ನಿನ್ನೆ ಯಾವ ಮಕ್ಕ ಹೊತ್ಕೊಂಡು ನಮ್ಮ ಮನೆ ತಕ್ಕ ಬಂದನು, ಅವ್ನು ಬರೋಕ್ಕೂ ಇಲ್ಲ, ನೀನು ಮಾತಾಡೋಕೆ ಹೋಗ್ಬೇಡ, ನನ್ನ ಮಾತು ಕೇಳವ, ನೀನು ಬೇಜಾರು ಮಾಡ್ಕೋಬೇಡ ನೀನು ಆಯ್ತಾ. ಅವ್ನು ಸುದ್ದಿಗೆ ಹೋಗ್ಬೇಡ, ಅವ್ನು ಸವಾಸಕ್ಕೆ ಹೋಗ್ಬೇಡ, ನೀನು ಯಾವ್ದು ಮನ್ಸು ಮಡಿಕೋಬೇಡ ನೀನು. ಅಯ್ಯೋ ನಾನು ಒಯ್ಕ್ಲಕ್ಕಂತ ಬಂದ್ರತೆ ನಮ್ಗೆ ಯಾಕರತೆ, ನನಗೆ ಬೇಜಾರಾಗೋಯ್ತು. ಅಯ್ಯೋ ನಮ್ಮ ಅಕ್ಕನ ಜೀವನ ನಾನೇ ನನ್ನ ಕೈಯಾರ ಹಾಳು ಮಾಡ್ದಂಗೆ ಆಯ್ತಲ್ಲ. ನಾನು ಬೋದಿದ್ಕೆಲ್ವ ಹಿಂಗೆಲ್ಲ ಪಬ್ಲಿಕ್ ಮಾಡಿದ್ಕಲ್ವ ನಮ್ಮ ಬಾವು ಹೋಗಿದ್ದು ಅಂದ್ಕೊಂಡು ನಿಜವಾಗ್ಲೂ ನನಗೆ ಯತ್ನೆ ಆಗೋಯ್ತು ಕಣತೆ. ನಾನು ಗುಟ್ನೆಲ್ಲ ನಮ್ಮ ಅಕ್ಕನಿಗೆ ಹೇಳ್ಕೊಂಡು ಉಗ್ಸ್ಬಿಟ್ಟು ಸುಮ್ಮನೆ ಇರ್ಬೋದಾಗಿತ್ತು. ನಾನು ಹಿಂಗೆ ರಗಳೆ ಮಾಡಿದ್ಕೆ ಅಲ್ವ ಇಷ್ಟೆಲ್ಲ ಆಗಿದ್ದು ಅಂದ್ಕೊಂಡು ನನಗೆ ಒಂಥರ ಬೇಜಾರಾಯಿತು. ಅಯ್ಯೋ ಏನಾರೇ ಅಲ್ಲಿ ಇನ್ನಂತವೇ ನಾನು ಅವ್ನ ಸವಾಸಕ್ಕೆ ಹೋಯ್ಕಿಲ್ಲ, ನನ್ನ ಸವಾಸಕ್ಕೆ ಅವ್ನು ಬರೋದು ಬೇಡ, ಅವ್ನು ನಾನು ಕೊಟ್ಟು ಮಾತಾಡೋಕೆ ಬರೋದು ಬೇಡ, ಅವ್ನ ಪಾಡ್ಗೆ ಅವ್ನು ಇರಲಿ. ಹೋಗಿದಾರ ಕರ್ಕ ಬರೋಕ್ಕೆ? ಹ್ಞೂ ಹ್ಞೂ ಹೋದ ಮಾದೇವ ಮಾದೇವನ್ ಫೋನ್ ಮಾಡ್ಕೊಂಡು ನಿಂಗಮ್ಮ ತಾಯಮ್ಮ ಎಲ್ಲ ಹೋದ್ರಲ್ಲ ಇದು ಕಾರ್ನಲ್ಲಿ? ಕಾರ್ನಲ್ಲೇ ಹೋದ್ರಾ? ಸರಿ ಸರಿ, ಕಾರಲ್ಲೇ ಹೋದ್ರು, ಕಾರಲ್ಲೇ ಕಾರ್ನಲ್ಲಿ ಹೋದ್ರು ಕಣವ. ಹೋಗ್ಲಾ ಹಾಕಿ ಓ ಕರ್ಕ ಬರಲ್ಲ, ನಮಗೇನು ಉಣ್ಣೋದವ್ರ ಮನೆ ಇಟ್ಟವ್ರು ಉಣ್ಕೊಂಡಿರ್ತಾರೆ, ನಮ್ಗೆ ಯಾಕೆ? ನಾನು ನಮ್ಮ ಅಕ್ಕವ್ರ ಮಕ್ಕ ನೋಡ್ಕೊಂಡು ಸುಮ್ಮನೆ ಅದೇ, ಇಲ್ಲಾಂದ್ರೆ ಸುಮ್ಮನೆ ಬಿಡ್ತಿದ್ದೆ ನಾನು. ಓಲಿ ಪಾಪ ನಮ್ಮ ಅಕ್ಕ, ಅಯ್ಯೋ ಏನು ನನ್ಗೆ ಹಿಂಗಾಯ್ತು, ನಮ್ಮ ಅಕ್ಕನಿಗೆ ಬಂಗ ಆಗೋದು ಬೇಡ ಅನ್ಕೊಂಡು ನಾನು ಸುಮ್ಮನೆ ಆಗಿರೋದು ಕಣತೆ. ಇಲ್ಲ ಅಂದಿದ್ರೆ ಅವ್ನಿಗೆ ಸರಿಯಾದ ಕೆಲಸ ಮಾಡೋಣ ಅವತ್ತೆಯೇ. ಅಯ್ಯೋ ಸುಮ್ಮನಿರವ ಆಯಿತು, ಸುಮ್ಮನಿರು, ಏನು ಮಾಡಿಯೇ ಸುಮ್ಮನೆ ಸಿಕ್ಕಿಲ್ಲ ಇನ್ನು ಅದ್ರ ಮನ್ಸಿನ ತೆಗ್ದಾಕ್ಬಿಟ್ಟು ನಿನ್ನ ಪಾಡ ನೀನಿರು, ಇನ್ನು ಯಾವ ಮಕ ಹೊತ್ಕೊ ಬಂದ ನಾನು. ತಡ ತಡ ತಡವ ಇಲ್ಲೊಂದು ಮೊಟ್ಟೆ ಇದೆ ನೋಡು, ಪಟ್ಟರದ ಹೆಂಗೆ ಪಟ್ಟ ಅಂತವೆ. ಅವ್ವ ಅಯ್ಯೋ ಆ ತಾಯಮ್ಮ, ಇಲ್ಲಿ ಸಾವಿತ್ರಮ್ಮ ಅಂತ ಮನೆ, ಗೋವಿಂದ ಸಾವಿತ್ರಿ ಅಂತ ಮನೆ ಯಾರ್ದವ್ವ? ಯಾರದು? ಅದೇ ಯಾರತ್ತೆ ಅವರು? ಸಾವಿತ್ರಿ ಗೋವಿಂದ ಅಂತ ಏನೇನೋ ಹೇಳ್ತಾರೆ ನೋಡಿ. ಯಾರ ಕಾಣಕನ್ ಮಗ? ತಣ್ಣ ನೋಡ್ತೀನಿ. ಓ ನಮ್ಮ ಓ ನಮ್ಮ ಸೋದರದತ್ತೆ. ಅದೇ ಅದೇ ಬಾಯ್ಲಿ ಬಾಯ್ಲಿ. ಓ ಸಾವಿತ್ರಿ ಚಂದಾಗಿದೀಯವ್ವ? ನಡಿಯತ್ತೆ ನಡಿ ಬಳಿಕೆ. ಅಯ್ಯೋ ಇಲ್ಲಾದ್ರೇನು ಯಾರಿದು? ಕುತ್ಕೋ ಕುತ್ಕೋ. ಯಾರಿದು? ನನ್ನ ಸೊಸೆ ಕಣತೆ, ನನ್ನ ಸೊಸೆ ಕಂಬ್ಳಿ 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 ಅಂತಿದ್ರಲ್ಲ ಅವಳವ್ವ. ಅವಳಲ್ಲ, ಅವಳು ಕೇರ್ನಾಗರ್ದವಳಲ್ವಾ, ಹಿರಿಯವಳು ಅವಳು, ಇವಳು ಕಿರಿ ಸೊಸೆ. ಓ ಅಯ್ಯೋ ಕರ್ಮ ಕಲೆ ತಾಯಿ, ಅಯ್ಯೋ ಹೊಟ್ಟೆ ಉರ್ದು ಹೋಯ್ತದೆ ಕಣ್ ತಾಯಿ. ನನಗಂತೂ ಈ ಸೈಯಾಗಿ ಗೊತ್ತಾದ್ಮೇಲೆ ಹಸಿ ಹಳ ಬರಲಿಲ್ಲ. ಅಯ್ಯೋ ಏನು ಮಾಡಿಯವ್ವ, ಏನು ಮಾಡಿಯೇ? ಯಾರತ್ತೇವ್ರು? ನಮ್ಮ ಸೋದರದತ್ತೆ ಕಣವ. ಅಯ್ಯೋ ಅವ್ವ, ನಾನು ಸಾದ್ರ ದತ್ತೆ ಕಣವ, ಸಾದ್ರ ದತ್ತೆ ನನ್ನಂಗೆ ಅವಳು ಹುಟ್ಟಿರೋದು, ಸಾದ್ರ ದತ್ತೆ ಹೆಂಗೆ ಹುಟ್ಟಿರೋದು ಕಣವ. ನೋಡಿದ್ರು ಗೊತ್ತಾಗಕ್ಕಿಲ್ವಾ, ನಾವಿಬ್ರು ಒಂದೇ ಥರ ಇಲ್ವಾ? ಹ್ಞೂ ಹ್ಞೂ ಅಂತಾನೆಯ ಅತ್ತೆ, ಇದೇನತ್ತೆ ಇಷ್ಟೊಂದು ಊಸ್ತದೆ? ಅಯ್ಯೋ ಹಂಗೆ ಕಣವ. ಓ ಏನಂದಳು, ಊಸ್ತೀನಿ ಅಂತ ಅವ್ವ. ಅಯ್ಯೋ ತಾಯಿ ಯಾಕೆ ಹೇಳಿಯೇ, ಹೊಟ್ಟೆ ಒಳಗೆ ಅದೇನೋ ಕಟ್ಕೊಂಡಂಗೆ ಆಗ್ಬಿಟ್ಟು ಜಾಸ್ತಿ ಊಸು ನನಗೆ ಆಗ್ಲಿಂದನೂ ಹಂಗೆ ಯಾಕಂತಾಯಿ. ಹಾಂ ಏನು ಮಾಡಿಯೇ, ಅದಕ್ಕೆ ನಾನು ಊಸೋದು ನೋಡಿ ಊಸ ಊಸತೆ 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 ಅನ್ಕೊಂಡು ಹೇಳಿ ಹೇಳಿ ಇವರು ನನ್ನ ನಿಜವಾದ ಹೆಸರು ನನಗೆ ಮರ್ತೋಗದೆ ಕಣವ. ಏನಾರೇ ಮಸಾಲೆ ಸಾರು ವಡೆ ಬೋಂಡ ತಿಂದಾಗಂತುವೆ ವಿಪರೀತ ಊಸು ಕಣವ. ಅಯ್ಯೋ ಏನು ಮಾಡಿಯೇ. ಇನ್ನೇನತ್ತೆ ನೋಡ್ಕೊತಾ ಇದ್ದಾರ ಚೆನ್ನಾಗಿ? ಹೆಂಗಿದನು ಇವನು ಸಿದ್ಧ, ಹೆಂಗಿದನು ನೋಡ್ಕೊತಾ ಇದ್ದಾನ? ಅಯ್ಯೋ ಏನು ನೋಡ್ಕೊಂಡನವ, ಏನು ನೋಡ್ಕೊಂಡನು ತಾಯಿ? ಎಷ್ಟಿ ನಿಮ್ಮವ್ವ ಉಣ್ಣ ಕೂತ್ಕೊಳ್ಳಂಗಿಲ್ಲ, ತಿನ್ನ ಕೂತ್ಕೊಳ್ಳಂಗಿಲ್ಲ, ಊಸ್ತಾಳೆ. ಊಸಿ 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 ನಮ್ಗೆ ಊಟ ಸೇರ್ದಂಗೆ ಮಾಡ್ಬಿಟ್ಟಾಳೆ ಮನೇಲಿ. ನಮ್ಗೆ ಆಯ್ಕಿಲ್ಲ, ನಮಗೆ ಬೇಕಾದ್ರೆ ನಿನಗೆ ನಿನ್ನ ಬಿಟ್ಟುಟೆ ಹೊಂಟೋಯ್ತೀನಿ ಅಂದ್ಕೊಂಡು ಮಗನ ಸೊಸೆಯ ಅಲ್ಲ ಸೊಸೆ ತಂದು ಮಗ ಅದೇ ತಾಯಿ. ಹಾಂ ಸೊಸೆ ತಂದವಳೆ, ಮಗ ಮೊಮ್ಮಗಳು ಕಂಡವಳೆ, ಮೊಮ್ಮಗ ಒಂದು ಹೆಣ್ಮಗ ಒಂದು ಗಂಡು ಮಗ ಎರಡು ಅದೇ. ಊಸ್ತೀನಿ ಅಂದ್ಬಿಟ್ಟೆ ಯವ್ವ, ಬ್ಯಾರೆ ಹಾಕ್ಬಿಟ್ಲು ಕಣವ್ವ. ನಾನು ಎಲ್ಲಿ ದನ ಆಗ್ತಾವು, ಮನೆ ಇಲ್ವಾ? ಮೊದಲು ತೊಟ್ಟಿ ಮನೆ ಇತ್ತಲ್ಲವ್ವ, ಮುಂದ್ಗಡೆ ರೂಮ್ ಇತ್ತಿತ್ತಿಲ್ವ ಜಗ್ಲಿ ಮೇಲೆ, ಅದೊಂದು ರೂಮಲ್ಲಿ ಏನೋ ಒಂದಿಷ್ಟು ಗಾತ್ರಕ್ಕೆ ಬೇಯಿಸ್ಕೊಂಡು ಉಣ್ಕೊಂಡು ಇರ್ತೀನಿ. ಊಸ್ತೀನಿ ಅಂದ್ಬಿಟ್ಟೆಯ ನನ್ನ ಬ್ಯಾರೆ ಹಾಕ್ಬಿಟ್ಲು ಕಣವ್ವ ತೊಡಗಾಲಿ. ಉಣ್ಣ ಕೂತ್ಕೊಂಡಾಗೆ ಊಸ್ತಾಳೆ ನಿಮ್ಮವ್ವ ಅನ್ಕೊಂಡು ನ್ಯಾಯಕ್ಕೆ ಸೇರಿಸಿ ಊರವ್ರ ಮುಂದ್ಗಡೆ ಎಲ್ಲ ನನ್ನ ಮಾನ ಮುರ್ಗೋದಿ ಕಳೆದ್ಲು ಕಣ್ಣು ಸಾವಿತ್ರಿ. ಅಯ್ಯೋ ಹಾಸ್ಪಿಟ್ಲ್ಗಾರ ತೋರ್ಸ್ಕೊಳ್ಳಿವ್ರಜ್ಜಿ. ಅವ್ವ ಏನು ಹಾಸ್ಪಿಟ್ಲಿಗೆ ತೋರಿಸಿ, ನಾನು ಕಳಿಬಾರ್ದೆಲ್ಲ ಕಳ್ದೆ, ದೇವರು ದಿಂಡ್ರು ತಾವಿಂದನೂ ಸುತ್ತದೆ ಕಂತಾಯಿ. ಎಲ್ಲ ತಕೋ ಹೋದ್ರುವೆ, ಅದು ನೀನು ಹೋದಾಗಲೇ ಹೋಗೋದು, ಅಲ್ಲಿ ಗಂಟ ಹೋಯ್ಕಿಲ್ಲ ಅಂದ್ಬಿಟ್ರು ಕಣವ್ವ. ಹಿಂಗೆ ಹಿಂಗೆ ಕಣ ಒಂಚೂರ ಜೋರಾಗಿ ಮಾತಾಡೋಕೆ ಹಾಕಿಲ್ಲ, ಒಂಚೂರ ಜೋರಾಗಿ ಮಾತಾಡೋಕೆ ಹಾಕಿಲ್ಲ. ಏನು ಮಾಡನೆ? ಅಯ್ಯೋ ತಾಯಿ, ನನ್ನ ಕಷ್ಟ ಭಗವಂತನಿಗೆ ಗೊತ್ತು. ಇನ್ನೊಂದು ಯಾವ ರೋಗವೂ ಇಲ್ಲ ಕಂತಾಯಿ, ಇಷ್ಟು ವಯಸ್ಸಾಗದೆ ಒಂದು ಅದೇನೋ ಶುಗರ್ ಅಂತಾರಲ್ಲ, ಬಿ ಪಿ ಹಾಳು ಮೂಳು ಅಂತ ಏನೂ ಇಲ್ಲ ಕಣವ.
ನಿಜಕ್ಕೂ ಡಾಕ್ಟ್ರು ಹಾಸ್ಪಿಟ್ಲಿಗೆ ಹೊರಗೆ ಬರ್ತೀನಿ ಅದೇ ಅಂತದ ನೋಡ್ತಾರೆ, ಕೈ ಪಾಯಿಗೆ ಹಾಕಿ ನೋಡ್ಬಿಟ್ಟು, ಅಜ್ಜಿ ಇಷ್ಟೊಂದು ವಯಸ್ಸಾಗದೆ ಇಷ್ಟು ಚಂದಾಗಿ ಇಷ್ಟು ಶಕ್ತಿಯಾಗಿದ್ದೀರಿ ಅಲ್ಲ, ಇದೊಂದು ಊಸುನ್ ಕಾಯಿಲೆ ಒಂದು ವಾಸಿ ಆಗ್ಬಿಟ್ರೆ ನಿಮಗೆ ಸರಿ ಆಯ್ತದೆ ಅಂತ ಹೇಳ್ತಾರೆ ಅವ್ವ. ಅದು ಏನೇ ಮಾತ್ರೆ ಗೀತ್ರೆ ಏನು ಕೊಟ್ಟರು ಕಮ್ಮಿ ಆಗಿಲ್ಲ ಕಲೆ ತಾಯಿ. ಏನು ಮಾಡೋಣವ್ವ, ಏನು ಮಾಡೋಣ, ನನ್ನ ಕಷ್ಟ ಭಗವಂತನ ಗೊತ್ತು. ಅಯ್ಯೋ, ಯಾರು ಕುಂತಿದಾಗ ಮಾತಾಡೋಕ್ಕೆ ಬೇಜಾರು, ಮಾತಾಡ್ತು ಅಂದರೆ ಬತ್ತೆ ಯಾರದೇ ಕಣವ ಊಸು. ಏನು ಮಾಡಿಯೇ ಅಲ್ಲ ಕಣತೆ, ನೀನೇನು ಬೇಕು ಅಂತ ಮಾಡ್ಕೊಂಡಿದ್ದೀಯಾ? ಬೇಕು ಅಂತ ಊಸಿಯಾ? ಏನು ಮಾಡೋಕ್ಕದದು? ಸುಮ್ಮನಿರು, ಬೇಜಾರು ಮಾಡ್ಕೊಬೇಡ ನೀನು. ಹೋಗಿ ಸಾವಿತ್ರಿ, ಇಷ್ಟೊಂದು ವಯಸ್ಸಾದ್ಮೇಲೆ ನಾವು ಇಲ್ದರ್ತಾನೆ ಏನವ್ವ ನೋಡಿ ಹಿಂಗೆ ಏನು ಮಾಡೋಕ್ಕಿರ್ಬೇಕು ನಾವು? ಅಯ್ಯೋ, ಯಾರು ನಾನು ಒತ್ತಿಲ್ ಕೂತ್ಕೊಳ್ಳೋಕೆ ಇಲ್ಲ ಕಣವ. ಅಯ್ಯೋ ಸುಮ್ಮನಿರು, ಬೇಜಾರು ಮಾಡ್ಕೊತಾರೆ. ನಮ್ಮ ಅಕ್ಕ ಪಕ್ಕದ ಮನೆ ಮುಂಡೆ ಹೂವೇ ನಗಿತಾರೆ, ಮುಂಡೆರು ನಗಿತಾರೆ ಕಣವ. ಊಸಮ ಊಸಮ ಅಂತಾನೆ ಕಟ್ಕೊಬಿಟ್ಟವ್ರೆ ಕಂತಾಯಿ, ಏನು ಮಾಡನೆ? ಅಯ್ಯೋ ಪಾಪ, ನೀವು ಬೇಕು ಅಂತ ಮಾಡ್ಕೊಂಡಿದ್ದೀರ, ಸುಮ್ಮನಿರಿ ಆಯಿತು, ಬೇಜಾರು ಮಾಡ್ಕೋಬೇಡಿ. ಹ್ಞೂ ಛೇ, ಹೊಟ್ಟೆ ಉರಿತದೆ ನೋಡಿ ಇಲ್ಲಿ, ಅಂತೆಂತೆ ಕಾಯಿಲೆಗಳವೆ. ಊಸುನ ಕಾಯಿಲೆ ಅಂತ ಇದೆ ಫಸ್ಟ್ ನಾನು ಕೇಳ್ತಾ ಇರೋದು. ಅಯ್ಯೋ ನಾನು ಅವ್ವ ಎಲ್ಲೂ ಕೇಳಿಲ್ಲ ಕಂತಾಯಿ, ನಾನೇ ಕೇಳಿಲ್ಲ, ನೀನೇನು ಕೇಳಿಲ್ಲ, ನಾನೇ ಕೇಳಿಲ್ಲ ಕಣವ. ಕರಂಗೇಡಿ ಕಾಯಿಲೆ ಬಂದು ಅವ್ವ ಸಾಯ್ತಾ ಕುಂತೀನಿ ಕಣವ. ಹಿಂಗೆ ಕಂತಾಯಿ, ಒಂಚೂರು ಜೋರಾಗಿ ಮಾತಾಡಂಗಿಲ್ಲ. ಅಯ್ಯೋ, ನಮ್ಮ ಅಮ್ಮಗನ ಮದುವೆಗೆ ಕರ್ಕ ಹೋಗ್ನಿಲ್ಲ ಕಣವ, ಊಸ್ತಾರಳೆ ಅಂದ್ಬಿಟ್ಟು. ಮತ್ತೆ ಸುಮ್ಮನಿರತ್ತೆ, ಬೇಜಾರು ಮಾಡ್ಕೋಬೇಡ, ಸುಮ್ಕಿರೋ ಆಯಿತು. ಅಯ್ಯೋ, ನಂದೇ ಹಂಗಾರೆ ಹಾಳು ಬಿದ್ದೋಲಿ. ನನ್ನ ಮಗ ಪಾಪ ಹಿಂಗೆ ಆಗೋಯ್ತಲ್ಲವ್ವ, ಈ ಚಂದಾಗಿರೋ ಎಡ್ತಿ ಬಿಟ್ಬಿಟ್ಟು ಪಾಪ ಕೇಳ್ಬಿಟ್ಟು ಭಾಳ ಬೇಜಾರಾಯ್ತು ನನಗೆ. ಅಯ್ಯೋ ಏನು ಮಾಡಿಯತ್ತೆ, ಏನು ಮಾಡಿಯೇ, ಸುಮ್ಕಿರತ್ತಾಗೆ. ಅವ್ವ ಮತ್ತೆ ಊಟಕ್ಕೆ ಪಾಟಕ್ಕೆ ಹೆಂಗೆ ಮಾಡ್ಕೊಂಡಿದ್ದೀರವ್ವ? ಕೆಲಸ ಪಲ್ಸಕ್ಕೆ ಹೋದಿರಯ್ಯ? ಯಾವ ಕೆಲ್ಸಕ್ಕೆ ಹೋಯ್ಕಿಲ್ಲ? ಎಲ್ಲೂ ಇಲ್ಲ ಕಣವ, ಎಲ್ಲೂ ಹೋಯ್ಕಿಲ್ಲ. ಮತ್ತೆ ಉಪ್ಪು ಎಣ್ಣೆ ಬಂಗಕ್ಕೆ ಹೆಂಗೆ ಮಾಡ್ಕೊಂಡಿರವ್ವ, ಹೆಂಗೆ ಮಾಡ್ಕೊಂಡಿರಿ ಕೆಲ್ಸಕ್ಕೆ ಹೋಗಿಲ್ಲ ಅಂದಮೇಲೆ? ಅಯ್ಯೋ ಹೆಂಗೋ ನಡೀತದೆ, ಇನ್ನೇನು ಮಾಡಿ. ಅಯ್ಯೋ ಅದೇ ಇನ್ಸೂರೆನ್ಸ್ ಮಾಡಿಸಿದ ಕಣವ ನನ್ನ ಮಗ, ಸತತಾಗ ದುಡ್ಡು ಬತ್ತು ಐವತ್ತು ಲಕ್ಷ, ಅದ್ರಲ್ಲಿ ಹೆಂಗೋ ಭಂಗ ಮಾಡ್ಕೊ ಬಡ್ಡಿ ದುಡ್ಡಲ್ಲಿ ತಿನ್ಕೊ ಹೋಯ್ತೇವಿ. ಓಹ್ ಹೆಂಗೋ ಬಿಡು ತಾಯಿ, ಹೆಂಗೋ ಒಳ್ಳೇದಾಗಲಿ ಪಾಪ, ಅದ್ನಾರು ಮಾಡವನಲ್ಲ. ನಡಿಯತ್ತೆ ಅದೇ ನಡಿ, ಒಳಗೆ ನಡಿ ನಡೀರಿ. ಕಾಪಿನಾರು ಮಡಿ ಕೊಟ್ಟನು ಗಂಗೆ ಕಟ್ಕೊಂಡು ತಲೆಯ ನಾಳೆಗೆ ಬಾತ್ ಕೊಟ್ಟನು, ತಲೆಗೆ ಎಣ್ಣೆ ಹಾಕ್ಬಿಟ್ಟಿದ್ದು ಕಾಣ್ತಿಲ್ಲ, ನಾಳೆಗೆ ನೀರಿಕ್ಕೋ ತಲೆ ಆರ್ಸ್ಕೊಂಡು ನೋಡ್ಕೊಟ್ಟನಂತೆ. ಹೋಗು, ಏನಾಗ್ಬಿಟ್ಟಿದ ಅವ್ವ ಹೆಂಗೋ ಕಂತಾಯಿ, ಅತ್ತೆ ಸೊಸೆಯರು ಇಷ್ಟ ನುಣ್ಣೆ ಆಗಿದ್ದೀರಿ ಅಲ್ಲ, ನೋಡ್ ಭಾಳ ಸಂತೋಷ ಆಯ್ತು ಕಣವ. ಅಯ್ಯೋ ಭಾಳ ಚಿಕ್ಕವ ಜಗಳಾಡ್ಕೊಂಡು ಬತ್ತಿತ್ತ, ನಾವು ಯಾವಾಗಲೂ ಹೊಡ್ಕೊಂಡು ಹೊಡೆದಾಡಿಲ್ಲ ಕಣವ. ನನ್ನ ಸೊಸೆ ನನ್ವೆ ಚೆನ್ನಾಗಿವಿ, ಅವಳು ಹಿರಿಯೊಳಗೆ ಆಡ್ತಿದ್ಲ ಅಷ್ಟೇ, ಇವಳಂಗೆ ಏನಿಲ್ಲ. ಚಂದಾಗಿರವ, ಚಂದಾಗಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.